ಟಿ ನರಸೀಪುರದಲ್ಲಿ ಸಭೆ ಕುರಿತು ಸುತ್ತೂರು ಶ್ರೀಗಳು ಮಾತನಾಡಿ, ಯುವ ಸಮೂಹ ದುಶ್ಚಟಗಳಿಗೆ ಬಲಿಯಾಗುತ್ತಿರುವ ಪ್ರಸ್ತುತ ಸನ್ನಿವೇಶದಲ್ಲಿ ಮಕ್ಕಳನ್ನ ಸುಸಂಸ್ಕೃತ ನಾಗರಿಕರನ್ನಾಗಿ ಮಾಡಲು ಮಕ್ಕಳಿಗೆ ಸಂಸ್ಕಾರವನ್ನು ಕೊಡಬೇಕಾದ ಜವಾಬ್ದಾರಿ ಪ್ರತಿಯೊಬ್ಬರ ಮೇಲಿದೆ ಎಂದರು.
ಊರಿಗೆ ಹೋಗಿ ಇಪ್ಪತ್ತೈದು ಹಳ್ಳಿ ಆಯ್ಕೆ ಮಾಡಿಕೊಂಡು ಮದ್ಯಪಾನ, ಧೂಮಪಾನ, ದುರ್ವ್ಯಸನಗಳಿದ್ದರೆ ಬಿಡಬೇಕು ಅಂತ ಹೇಳಲಿಕ್ಕೆ ಹೋದರೆ, ನಮ್ಮೂರ್ಲಿ ಇಂಥವ್ರು ಇದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಲ್ಲ, ಸರಿಯಾ ಅಂತ ಅವ್ರ ಪ್ರಶ್ನೆ. ಏನು ಮಾಡಬೇಕು ಅನ್ನೋದನ್ನು ನೀವೇ ಹೇಳಬೇಕು. ಈ ಹಿಂದೆ ಊರಿಂದ ಹೊರಗಡೆ ಗುಡಿಸ್ಲಿತ್ತು, ಹಿರಿಕ ಹಿರೀಕರಿಗೆ ಗೊತ್ತಿರುತ್ತೆ. ನಾವು ಸಣ್ಣ ಹುಡುಗರಿದ್ದಾಗ ಊರಿಂದ ಹೊರಗಡೆ ಹೋಗ್ತಾ ಇದ್ದರೆ, ವಾಕಿಂಗ್ ಹೋಗ್ತಿದ್ರೆ ಅಲ್ಲಿ ಹಳ್ಳಿಯವರು ಬೇರೆ ಜನ ಕರ್ಸ್ಕೊತಿದ್ರು. ಈಗ ನಮ್ಮವ್ರು ಏನು ಮಾಡ್ತಾರೆ? ಇದು ಪ್ರತಿ ಆತ್ಮವಿಮರ್ಶೆ ಮಾಡ್ಕೊಳ್ಬೇಕಾದಂಥ ಸಂದರ್ಭ. ಯಾರೋ ಇನ್ನೊಬ್ಬರ ಮೇಲೆ ಆರೋಪ ಮಾಡೋದಲ್ಲ, ಇನ್ನೊಬ್ಬರಲ್ಲಿ ತಪ್ಪು ಕಂಡು ಹಿಡಿಯೋದಂತಲ್ಲ. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ಬಸವಣ್ಣನ ಒಂದು ಅದ್ಭುತವಾದ ಮಾತಂತ ಮಾತು. ಇವತ್ತು ಅದಕ್ಕೆ ಸ್ವಾಮೀಜಿಯವರು ಹೇಳಿದ್ದು, ಮಕ್ಕಳು ಒಳ್ಳೆ ಸಂಸ್ಕಾರ ಕೊಟ್ಟರೆ ಅಂತಹ ದುರ್ವ್ಯಸನಗಳಿಗೆ, ದುಶ್ಚಟಗಳಿಗೆ ಬಲಿಯಾಗದ ರೀತಿಯಲ್ಲಿ ಅವ್ರನ್ನ ಒಳ್ಳೆ ನಾಗರಿಕರಾಗಿ ಬೆಳೆಸೋದು ಮುಖ್ಯ ಅಲ್ಲ, ಸುಸಂಸ್ಕೃತರಾಗಿ ಬೆಳೆಸ್ತಕ್ಕಂತಹದ್ದು ಮುಖ್ಯವಾದಂತಹದ್ದು. ಹಾಗೆ ಬೆಳೆಸಿದ್ರೆ ಅವ್ರಿಗೆ ತಂದೆ ತಾಯಿಗಳ ಬಗ್ಗೆ, ಹಿರಿಯರ ಬಗ್ಗೆ, ಮಠದ ಬಗ್ಗೆ, ತಾವು ಪಾಲಿಸಬೇಕಾದಂಥ ಧರ್ಮಾಚರಣೆಗಳ ಬಗ್ಗೆ ನಂಬಿಕೆ, ವಿಶ್ವಾಸ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ಮಕ್ಕಳಿಗೆ ಏನು ಹೇಳಿದ್ರು ಅವ್ರೇನು ತಪ್ಪು ತಿಳ್ಕೊಳ್ತಾರೋ ಅಂತ ಭಾವನೆ ಪೇರೆಂಟ್ಸಲ್ಲಿದೆ. ಈಗ ಮಗನಿಗೆ ಅಕಸ್ಮಾತ್ ಒಂದು ಬೈದರೆ ಏನು ತಿಳ್ಕೊತಾನೋ, ಮುಂಚೆ ವಿದೇಶಗಳಲ್ಲಿತ್ತು, ಈಗ ಮೊನ್ನೆ ಕೂಡ ಪತ್ರಿಕೆಯಲ್ಲಿ ಒಂದು ಬಂದಿತ್ತು, ಇಲಾಖೆಯಿಂದ ಕೊಟ್ಟಿದ್ದರು, ತಂದೆ ತಾಯಿಗಳು ನಿಮಗೇನಾದ್ರು ಶಿಕ್ಷೆ ಕೊಟ್ಟರೆ, ನಿಮ್ಗೆ ತೊಂದರೆ ಕೊಟ್ಟರೆ ತಿಳಿಸ್ಬೇಕು ಅಂತ. ವಿದೇಶಗಳಲ್ಲಿ ಉದಾಹರಣೆಗೆ ಅಮೇರಿಕಾದಲ್ಲಿ ಮಕ್ಕಳಿಗೆ ತಿಳುವಳಿಕೆ ಹೇಳೋದೇನು ಅಂತಂದರೆ, ತಂದೆ ತಾಯಿ ನಿಮ್ಮನ್ನೇನಾದ್ರು ಹೊಡೆದ್ರೆ ಬಡಿದ್ರೆ ಅವ್ರಿಗೊಂದು ನಂಬರ್ ಕೊಟ್ಟಿರ್ತಾರೆ ಎಲ್ರಿಗೂ, ಈ ನಂಬರ್ಗೆ ತಕ್ಷಣ ನೀವು ಡಯಲ್ ಮಾಡಬೇಕು ಅಂತ. ಮಕ್ಕಳು ಅಷ್ಟು ಹೇಳಿದ್ರೆ ತಂದೆ ತಾಯಿಗಳನ್ನ ಇಮ್ಮಿಡಿಯೇಟಾಗಿ ಪೊಲೀಸ್ ಸ್ಟೇಷನ್ ತೊಗೊಂಡೋಗಿ ಜೈಲಿಗೆ ಹಾಕ್ತಾರೆ. ಅಂದರೆ ಅಲ್ಲಿ ಮಕ್ಕಳು ಯಾರಿಗೂ ಕೂಡ ಅವ್ರಿಗೆ ಹೇಳೋಕ್ಕೆ ಯಾರಿಗೂ ಧೈರ್ಯ ಇಲ್ಲ. ಮಕ್ಕಳಿಗೆ ಅವ್ರಿಗೇನಾದ್ರು ಹೇಳ್ಬೇಕಂದ್ರೆ ದಯವಿಟ್ಟು ಇದು ಮಾಡು, ದಯವಿಟ್ಟು ಇದು ಮಾಡು, ಅದು ಮಾಡು ಅಂತ ಹೇಳ್ತಾರೆ ಹೊರತು ನೀನು ಮಾಡಬೇಕು ಅಂತ ಹೇಳೋದಿಲ್ಲ. ಇಲ್ಲಿ ಹೀಗೆ ಮಾಡಬೇಕು ಅಂತನ್ನುವ ಒಂದು ಸ್ವಾತಂತ್ರ್ಯವನ್ನು ಪೋಷಕರಿಗೆ ಕೊಟ್ಟದ್ದು ನಮ್ಮ ದೇಶದಲ್ಲಿ. ಅಂತಹದ್ದನ್ನು ನಾವು ಎಲ್ಲಿವರೆಗೂ ಉಳಿಸ್ಕೊಂಡಿರ್ತೀವಿ ಅಲ್ಲಿವರೆಗೂ ಮಕ್ಕಳನ್ನು ಸುಸಂಸ್ಕೃತರಾಗಿ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ.
ಸ್ವಾಮೀಜಿಯವರೆಲ್ಲ ಹೇಳ್ಬೋದು, ಮನೆಗೆ ಬರ್ಬೋದು, ಪೂಜೆ ಮಾಡ್ಬೋದು, ಭಾಷಣ ಮಾಡ್ಬೋದು, ತಿಳುವಳಿಕೆ ಕೊಡ್ಬೋದು. ಆದರೆ ಬದಲಾಗಬೇಕಾಗಿರ್ತಕ್ಕಂತಹದ್ದು ಮನೆಯಿಂದ. ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು. ಸೊಗಸಾದ ಮಾತು ನೀವೆಲ್ಲ ಕೇಳಿದಿರಿ. ಮಕ್ಕಳಿಗೆಲ್ಲ ಇದನ್ನ ಪಠ್ಯಪುಸ್ತಕವಾಗಿ ಇಡ್ತಿದ್ರು. ಅವಾಗ ಇದನ್ನು ರಾಗವಾಗಿ ಆಡ್ತಿದ್ರು, ಅವ್ರಿಗೂ ಗೊತ್ತಾಗ್ತಿತ್ತು. ಈಗ ಅದೆಲ್ಲ ಪಠ್ಯದಲ್ಲಿ ಇರೋದಿಲ್ವಲ್ಲ, ಅದರಿಂದ ಅವ್ರಿಗೂ ಅದ್ರ ಬಗ್ಗೆ ಗಮನ ಇರೋದಿಲ್ಲ. ಅದರಿಂದ ಸ್ವಾಮೀಜಿಯವರು ಹೇಳಿರುವಂಥ ಮಾತುಗಳನ್ನು ಗಮನದಲ್ಲಿ ಇಟ್ಕೊಂಡು ಇಡೀ ಎಲ್ಲರೂ ಬದಲಾಗಬೇಕು ಅಂತ ಅನ್ನೋದ್ರ ಬದಲಾಗಿ ಒಬ್ಬೊಬ್ಬರೇ ಬದಲಾಗೋ ಪ್ರಯತ್ನ ಮಾಡಿದ್ರೆ, ಒಂದೊಂದು ಮನೆಯನ್ನು ಸುಧಾರಿಸು ಮಾಡುವಂಥ ಪ್ರಯತ್ನ ಮಾಡಿದ್ರೆ ಅದು ಸಮಾಜಕ್ಕೆ ಕೊಡುವಂಥ ದೊಡ್ಡ ಕೊಡುಗೆ ಆಗುತ್ತೆ. ಅಂಥ ಪ್ರಯತ್ನದಲ್ಲಿ ತೊಡಗಿಸ್ಕೊಳ್ಬೇಕು ಎಲ್ಲರೂ ಅಂತ ಅನ್ನೋದು ಇದರ ಆಶಯ ಆಗಿದೆ. ಇದು ಮಠಾಧಿಪತಿಗಳ ಗೋಷ್ಠಿ ರಾಜೇಂದ್ರ ಸ್ವಾಮೀಜಿಯವರಿದ್ದಾಗ ಎರಡು, ಆವಾಗ ಒಂದೇ ಒಂದೇ ಜಿಲ್ಲೆ ಇತ್ತು, ಎರಡು ಜಿಲ್ಲೆ ಎಲ್ಲ ಸ್ವಾಮೀಜಿಯವರು ಸೇರಿ ಗೋಷ್ಠಿ ರಚನೆ ಆಗಿರತಕ್ಕಂಥದ್ದು. ಎಲ್ಲ ಸ್ವಾಮೀಜಿಗಳು ಕೂಡ ಸಾಮರಸ್ಯದಿಂದ ಇರಬೇಕು ಅಂತ ಮುಖ್ಯ ಉದ್ದೇಶ. ಹಾಗೆ ಮಠಾಧಿಪತಿಗಳಿಂದ ಏನು ಕೆಲಸ ಸಾಧ್ಯ ಆಗುತ್ತೆ ಅದನ್ನು ಮಾಡ್ಬೋದು ಅಂತೇಳಿ ಒಂದು ಸಂಸ್ಕಾರ ಕೊಡುವ, ದೀಕ್ಷಾ ಸಂಸ್ಕಾರ ಕೊಡೋದಿರ್ಬೋದು, ಸಾಮೂಹಿಕವಾಗಿ ಪರಸ್ಪರ ವೀರಶೈವರು ಲಿಂಗಾಯತರಲ್ಲೇ ವಿವಾಹ ಆಗುವಂಥದ್ದಕ್ಕೆ ಅವಕಾಶ ಕಲ್ಪಿಸುವಂತಹದ್ದಿರ್ಬೋದು, ಪ್ರತಿಭಾವಂತ ಮಕ್ಕಳಿಗೆ ಪುರಸ್ಕರಿಸುವಂತಹದ್ದಿರ್ಬೋದು, ಇಂಥ ಸಮಾಜಕ್ಕೆ ಉಪಯುಕ್ತವಾದಂಥ ಕೆಲಸಗಳನ್ನು ಮಾಡ್ತಾ ಇದೆ. ಈಗ ಮಠದಿಂದನೇ ಸ್ವಾಮೀಜಿ ರಾಜೇಂದ್ರ ಸ್ವಾಮಿಯವರ ಸುವರ್ಣ ಮಹೋತ್ಸವ ಸಂದರ್ಭದಲ್ಲಿ ದತ್ತಿಯನ್ನು ಪ್ರಾರಂಭ ಮಾಡಿದರು. ದತ್ತಿಯ ಇದು ವರ್ಷ ವತಿಯಿಂದ ಈಗ ವರ್ಷದ ಮುನ್ನೂರ ಅರವತ್ತೈದು ದಿವಸ ಕೂಡ ಒಂದಲ್ಲ ಒಂದು ಊರಿನಲ್ಲಿ ಧಾರ್ಮಿಕ ಪ್ರಚಾರ ನಡೆದೇ ನಡೆಯುತ್ತೆ. ಅದನ್ನೇ ಸ್ವಾಮೀಜಿಯವ್ರಿಗೆ ಹೇಳ್ತಾ ಇದ್ವಿ. ಅವರು ಒಂದು ತಿಂಗಳು ಅಲ್ಲೆಲ್ಲ ಪ್ರಸಾರ ಮಾಡಿದ್ಮೇಲೆ ಒಂದು ಮೂರ್ನಾಲ್ಕು ದಿವಸ ನಿಗದಿ ಮಾಡಿ ಅಲ್ಲಿ ಸುತ್ತಮುತ್ತ ಮಠಗಳಲ್ಲಿ ಅದನ್ನು ಕೇಂದ್ರವಾಗಿಟ್ಕೊಂಡು ಎಲ್ರಿಗೂ ದೀಕ್ಷಾ ಸಂಸ್ಕಾರ ಕೊಡುವಂಥ ಕಾರ್ಯ ನಿರಂತರವಾಗಿ ನಡೀತಾ ಇದೆ. ಇದು ಪ್ರಯತ್ನ ನಿರಂತರವಾಗಿ ನಡಿಬೇಕು. ನಾವು ಮಾಡಿದ್ದೆಲ್ಲ ನಡೆಯುತ್ತೆ ಅಂತಲ್ಲ. ಹಾಗೆ ಮದ್ಯವ್ಯಸನಿಗಳಿಗೆ ಒಂದು ಶಿಬಿರವನ್ನು ಕೂಡ ಮಠದಿಂದ ಉಚಿತವಾಗಿ ಏರ್ಪಡಿಸ್ತಾ ಇದೆ. ನಿಮ್ಮಲ್ಲೂ ಆಗಿತ್ತು. ಈಗ ಗುಂಡ್ಲುಪೇಟೆಯಲ್ಲಿ ನಡೀತಾ ಇದೆ. ಗಣೇಶ್ ಪ್ರಸಾದ್ ಅವರೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ನಾಳೆ ಅದರ ಸಮಾರೋಪ ಇದೆ. ಅಲ್ಲಿ ಶಿಬಿರದಲ್ಲಿ ಭಾಗವಹಿಸಿದವರೆಲ್ಲ ಬಿಡ್ತಾರೆ ಅಂತಲ್ಲ, ಐವತ್ತು ಜನ ಪರ್ಸೆಂಟ್ ಜನ ಬಿಟ್ಟರೂ ಕೂಡ ಅದು ಶ್ರೇಯಸ್ಕರವಾದಂತಹದ್ದು. ಯಾವುದೇ ಒಂದು ವ್ಯಸನಗಳಿಗೆ ಬಲಿಯಾಗೋದು ಸುಲಭ, ಮುಕ್ತರಾಗೋದು ಅಷ್ಟೇ ಕೆಲಸ, ಅದು ಕಷ್ಟ. ಆದರೆ ಅದರಿಂದ ನಿಮ್ಮಲ್ಲಿ ಯಾರಿಗಾದರೂ ಆ ಥರ ಅಭ್ಯಾಸಗಳಿದ್ದರೆ ಬಿಡ್ತೀವಿ ಅಂತ ತೀರ್ಮಾನ ಮಾಡಿದ್ರೆ ಅದೇ ಇವತ್ತಿನ ಕಾರ್ಯಕ್ರಮದ ದೊಡ್ಡ ಯಶಸ್ಸದು. ಯಾರಿಗೂ ಇಲ್ಲ ಅಂತ ಇಟ್ಕೊಳ್ಳಿ, ಇರೋರ್ಗೆ ಬಿಡ್ಸೋಕ್ಕಾದ್ರೂ ಪ್ರಯತ್ನ ಮಾಡಬೇಕು. ನೀವೊಂದು ಲಿಸ್ಟ್ ಮಾಡ್ಕೊಳ್ಳಿ ಅಂಥವ್ರು ಸಿಕ್ಕಿದಾರೆ ಯಾರು ಅಂತ. ನೀವೊಂದು ನೂರು ಜನ ಲಿಸ್ಟ್ ಮಾಡಿ, ನಾವು ಪ್ರತಿ ವಾರ ಶಿಬಿರ ಮಾಡ್ತೀವಿ. ನೀವೊಂದು ಐವತ್ತು ಜನ ಲಿಸ್ಟ್ ಮಾಡಿ ಇಂಥವ್ರು ಇದ್ದಾರೆ ಅಂತ. ಪ್ರತಿ ವಾರ ಅದು ಹತ್ತು ದಿವಸ ಶಿಬಿರ ಇರುತ್ತೆ. ಹತ್ತು ದಿವ್ಸಕ್ಕೆ ಒಂದು ಶಿಬಿರ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ಬೋದು. ಅಲ್ಲಿ ಪಕ್ಕದಲ್ಲಿ ಅಂಥದ್ದೊಂದು ಸಂಕಲ್ಪ ಮಾಡಿದ್ರೆ ಇವತ್ತು ಇಲ್ಲಿ ಎಮ್ ಎಲ್ ಉಂಡಿ ಮಠದಲ್ಲಿ ನಾವೆಲ್ಲ ಸೇರೋದಕ್ಕೊಂದು ದೊಡ್ಡ ಮನುಷ್ಯ ಮನಸ್ಸು ಮಾಡಿದ್ರೆ ದೊಡ್ಡದು ಯಾವುದೂ ಇಲ್ಲ. ಮನಸ್ಸು ಮಾಡಿದ್ರೆ ಎಲ್ಲ ಕೂಡ ಸಾಧಿಸ್ಲಿಕ್ಕೆ ಸಾಧ್ಯ ಇದೆ.
ಹೇಳ್ತಿದ್ದಾರೆ, ಬೆಳಿಗ್ಗೆ ಎದ್ದ ತಕ್ಷಣ ತಲೆನೋವು ಬರಲ್ಲ, ಕುಡಿಲಿಲ್ಲ ಅಂತ ಮನಸ್ಸಿಗೆ ಬರುತ್ತಲ್ಲ, ಅದರಿಂದ ತಲೆನೋವು ಬರೋದು ಅಷ್ಟೇ. ತೆಗೆದಾಕಿದ್ರೆ ಏನು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಂತ ಒಳ್ಳೆಯ ಜೀವನ ಮಾಡುವಂಥ ಕಡೆಗೆ ನಾವೆಲ್ಲ ಉಪಕ್ರಮಿಸಬೇಕಾದದ್ದು ಅಗತ್ಯವಾದಂತಹದ್ದು. ಪಾಂಡುಮಟ್ಟಿ ಶ್ರೀಗಳು ಒಂದು ಅವರ ಹಿರಿಯ ಗುರುಗಳು ಕೂಡ.
ಎಂಎಲ್ ಹುಂಡಿ ವೀರಕ್ತ ಮಠದ ಶ್ರೀಗಳಾದ ಗೌರಿಶಂಕರ್ ಶ್ರೀಗಳು ಮಾತನಾಡಿ, ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ ಅವರು ಅಭಿನವ ಬಸವಣ್ಣವರಂತೆ ಸಮಾಜದ ಒಳಿತಿಗಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅನುಭವ ಮಂಟಪವನ್ನು ನಾವ್ಯಾರು ನೋಡಿಲ್ಲ, ಪುಸ್ತಕದಲ್ಲಿ ಓದಿ ತಿಳಿದುಕೊಂಡಿದ್ದೇವೆ ಮತ್ತು ಭಾಷಣದಲ್ಲಿ ಕೇಳಿದ್ದೇವೆ. ಹಿಂದೆ ಉತ್ತರ ಕರ್ನಾಟಕದ ಬೀದರ್ನ ಬಸವ ಕಲ್ಯಾಣದಲ್ಲಿ ಇತ್ತು. ಪ್ರಸ್ತುತ ಅನುಭವ ಮಂಟಪವನ್ನು ಸುತ್ತೂರು ಮಠದಲ್ಲಿ ಕಾಣುತ್ತಿದ್ದೇವೆ ಎಂದು ಹೆಮ್ಮೆಯಿಂದ ಹೇಳುತ್ತೇನೆ. ಅಂದಿನ ಕಾಲದ ಕಾಲಘಟ್ಟದಲ್ಲಿ ಜಗಜ್ಯೋತಿ ಬಸವಣ್ಣನವರು ಏನು ಕ್ರಾಂತಿ ಮಾಡಿದರು, ಎಲ್ಲಾ ಸಮಾಜದ ಶರಣರಿಗೆ ಸಮಾನತೆ ಮತ್ತು ಮಹಿಳೆಯರಿಗೆ ಆದ್ಯತೆ ನೀಡಿದ ಹಾಗೆ ಸುತ್ತೂರು ಶ್ರೀಗಳು ಬಸವಣ್ಣನವರ ಪಾತ್ರ ವಹಿಸಿ ಇಡೀ ವಿಶ್ವಕ್ಕೆ ಮಾದರಿಯಾಗಿದ್ದಾರೆ ಎಂದರು.
ಗುರುಬಸವ ಸ್ವಾಮಿಗಳಲ್ಲಿ ಶರಣು ಶರಣಾರ್ಥಿಯನ್ನು ಸಮರ್ಪಿಸುತ್ತಾ ಹಾಗೂ ನೆರೆದಿರುವ ಭಕ್ತಾದಿಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಈ ದಿವಸ ನಮ್ಮ ಮಠದಲ್ಲಿ, ಮದ್ಗಾರ್ಲಿಹುಂಡಿ ಮಠದಲ್ಲಿ ಮೈಸೂರು ಜಿಲ್ಲೆ ಮತ್ತು ಚಾಮರಾಜನಗರ ಜಿಲ್ಲೆ ಮಠಾಧಿಪತಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದಾರೆ. ನಮ್ಮ ನೆಚ್ಚಿನ ಗುರುಗಳಾದಂಥ ಆರಾಧ್ಯ ದೇವರು ನಮ್ಮ ದೇಶಿಕೇಂದ್ರ ಸ್ವಾಮಿಗಳು ನಮ್ಮನ್ನ ಲಾಲನೆ ಪೋಷಣೆ ಮಾಡಿ ಇವತ್ತು ಇವತ್ತು ನಾ ಈ ಸಮಾಜಮುಖಿಯಾಗಿ ಈಗ ನಿನ್ ನಿಮ್ಮ ಹತ್ರ ನಿಂತಿದ್ದೀನಿ ಅಂದರೆ ಅದಕ್ಕೆಲ್ಲ ಅವರೇ ಕಾರಣ. ಯಾಕೆಂದರೆ ನನ್ನ ಓದಿಸಿ ಒಳ್ಳೆಯ ಮಾರ್ಗದಲ್ಲಿ ಪಟ್ಟಾಧಿಕಾರದಿಂದ ಇಲ್ಲಿ ತನಕ ನನಗೆ ಬೆಂಬಲವಾಗಿ, ನನಗೇನೇ ತೊಂದರೆ ಆಗಲಿ, ನನಗೆ ಏನೇ ಕಷ್ಟ ಸುಖ ಬರಲಿ, ಅಲ್ಲಿ ಎಲ್ಲದರೂ ಭಾಗಿಯಾಗಿದ್ದಾರೆ ಅಂತ ನಾನು ಹೆಮ್ಮೆಯಿಂದ ಹೇಳ್ತಿ ಹೇಳ್ತಾ ಇದ್ದೀನಿ. ಯಾಕೆಂದರೆ ಅವರ ಉದ್ದೇಶ, ಮೂಲ ಉದ್ದೇಶ ಬೇರೆ ಏನೂ ಅಲ್ಲ. ಇವತ್ತು ಅನುಭವ ಮಂಟಪ ನಾವ್ಯಾರು, ನಾವು ನೀವು ಯಾರೂ ನೋಡಿಲ್ಲ. ಎಲ್ಲ ಪುಸ್ತಕದಲ್ಲಿ ಕೇಳಿದ್ದೀವಿ, ಭಾಷಣಗಳಲ್ಲಿ ಕೇಳಿದ್ದೀವಿ. ಆದರೆ ಇವತ್ತು ಅನುಭವ ಮಂಟಪ ಅನ್ನೋದು ನಮಗೆ ಹಿಂದೆ ಬೀದರ್ ಬಸವ ಕಲ್ಯಾಣದಲ್ಲಿತ್ತು, ಉತ್ತರ ಕರ್ನಾಟಕದಲ್ಲಿ. ಈಗ ದಕ್ಷಿಣ ಕನ್ನಡದಲ್ಲಿ ಪುತ್ತೂರು ಕ್ಷೇತ್ರದಲ್ಲಿ ಅಂತ ನಾನು ಹೆಮ್ಮೆಯಿಂದ ಹೇಳ್ತಿದ್ದೀನಿ. ಯಾಕೆಂದ್ರೆ ಬಸವಣ್ಣವ್ರು ಏನು ಕ್ರಾಂತಿ ಮಾಡಿದ್ರು, ಎಲ್ಲ ವರ್ಗದ ಸಮಾಜ ವರ್ಗದ ಜನ ಜನಾಂಗದರನ್ನ ಸೇರಿಸು, ಶರಣರನ್ನೆಲ್ಲ ಸೇರಿಸಿ ಅವತ್ತು ಯಾವ ರೀತಿ ಬಸವಣ್ಣವರು ಮಹಿಳೆಯರಿಗೆ ಆದ್ಯತೆ ಕೊಟ್ಟರು, ಬೇರೆ ಅನ್ಯ ಜಾತಿ ಶರಣರಿಗೆ ಆದ್ಯತೆ ಕೊಟ್ಟರು, ಹಾಗೆ ನಮ್ಮ ಇವತ್ತು ಸುತ್ತೂರು ಶ್ರೀಗಳು ಆ ಬಸವಣ್ಣನ ಪಾತ್ರನ ಮಾಡಿ ಇವತ್ತು ಇಡೀ ವಿಶ್ವಕ್ಕೆ ಮಾದರಿಯಾಗಿದ್ದಾರೆ.